ಏನು ಮಾಡತಿ?
ನೋಡೋಣ, ಲೈವಿಗೆ ಬಂದೇವಿ,
ಫಸ್ಟ್ ಟೈಮ್ ಲೈವ್ ಬಂದೇವಿ.
ಲೈವ್ ಬಂದೇವಿ. ಸೊ ಯಾರಾದರೂ ಕನೆಕ್ಟ್ ಆಗ್ತಾರ, ಜಾಯಿನ್ ಆಗ್ತಾರ ನೋಡೋಣಂತ.
ಯಾರದಾರ? ಎಲ್ ಎಲ್ಲರೂ ಊಟ ಮಾಡತ್ತಾರಲ್ಲ ನಾನು.
ಹಾಂ, ಟೈಮ್ ಒಂದು ಆಗೈತಿ, ಇಷ್ಟೊತ್ತನೇ ಬಂದೇವು ನಾವು.
ಬುಜ್ಜಿ, ಯಾರದಾರ ನೋಡಲ್ಲಿ?
ಮಮ್ಮಿ.
ಮಮ್ಮಿ ಮತ್ತೆ ಯಾರದಾರು?
ನೀನು.
ನನ್ನ ಹೆಸರೇನು?
ಪಪ್ಪ.
ನನ್ನ ಹೆಸರೇನು?
ಗ್ರೀನ್ ಚಾಟ್ ಆತದ.
ಅತ್ತ.
ಹ್ಞೂ
ಅತ್ತ.
ಅಲ್ಲಪ್ಪಾಜಿ, ನನ್ನ ಹೆಸರೇನು ಬಂಗಾರಿ? ಯಾರೋ ಒಬ್ರು ಬಂದರು, ಯಾರು?
ಶ್ರೀಶೈಲ್ ಹಟ್ಟಿ ಅಂತೇಳಿ ನಮಸ್ತೆ ರೀ.
ನಾನ.
ನಮಸ್ತೆ, ಹೆಂಗದಿರಿ?
ಹಾಂ, ರಮ್ಯಾ ಹಾಯ್.
ಅಮ್ಮಾಯಿ.
ರಮ್ಯಾ ಅಕ್ಕ ಅವ್ರ?
ಹ್ಞೂ,
ಹೌದಾ?
ಹ್ಞೂ, ಯಾವೂರು ಸರ್ ಇವರು?
ಶ್ರೀಶೈಲ್ ಹಟ್ಟಿ ಅಂತೇಳಿ ಅವರು ನಮಸ್ತೆ ಕಳಿಸಿದ್ರು. ಹಾಯ್ ಮಾನು ಅನ್ನತ್ತ ನೋಡಿಲ್ಲ. ಹಾಯ್ ಮಾನು ಅನ್ ಹಾಯ್ ಮಾಡು, ಹಾಯ್ ಅಕ್ಕ ಅನ್ನ.
ಆಯ್ತ.
ಊಟ ಆಯಿತು ಕೇಳು.
ಆಕೆ.
ಆತು ಅಂತ. Thank you so much Ramya reply ಮಾಡಿದ್ದಕ್ಕೆ. ಹಾಯ್ ಬ್ರೋ ಅಂತ.
ಅತ್ತೆ.
ನಿಮಗೆ ರೀ
ಅತ್ತೆಮ್ಮ.
ಹಾಯ್ ಅನ್ನ.
ಹಾಯ್ ಬ್ರೋ ಅನ್ನತ್ತಾರ.
ಹಾಯ್.
ಹಾಯ್ ಸಿಸ್ಟರ್, ಹೆಂಗದಿ?
ಅಪ್ಪ.
ಊಟ ಆಯಿತು?
ಅತ್ತೆ.
Cute frame but missing Sammu. Sammu ಬಾಯಲ್ಲಿ.
Sandy ಬಾ ಇಲ್ಲಿ.
ಹಾಂ, ಸಮ್ಮು
ಅಕ್ಕ, ರಮ್ಯಾ ಅಕ್ಕ ಬಾರೋ.
ಅಲ್ಲ.
ಸಮ್ಮು ಒಂಚೂರು ಫುಲ್ ಬ್ಯುಸಿ ಆಗ್ಯಾನ, ಹಂಗಾಗಿ ಸೈಡ್ ಕೂತಾನ ಅವನು. ಹಂಗಾಗಿ ನಾವು ಅಷ್ಟ ತೊಗೊಂಡು ಲೈವ್ ಲೈವಿಗೆ ಬಂದೇವಿ.
ಫೋನ್ ಫೋನ್ ಹಿಡ್ಕೊ ಫೋನ್ ಹಿಡ್ಕೊಂಡು ಕುಂತಾನ.
ಹ್ಞೂ
ಸ್ಯಾಂಡಿ, ಸ್ಯಾಂಡಿ, ಸಮೂಹ. ಹೌದು. ಹ್ಞೂ, ಎಲ್ಲರದು ಊಟ ಮಾಡೋ ಟೈಮು.
ಹ್ಞೂ ಹ್ಞೂ ಎಲ್ಲರದು ಊಟ ಆಯ್ತು ಅನ್ಸುತ್ತೆ. ಊಟ ಆಗಿ ಮಲ್ಕೊಂಡಿರ್ಬೋದು. ಹನ್ನೊಂದು ಗಂಟೆ ಆತು.
ಹನ್ನೊಂದು ಗಂಟೆ ಆಯ್ತು.
ಹ್ಞೂ
ಹನ್ನೊಂದು ಗಂಟೆ ಅಲ್ಲ, ಹದಿನೈದು.
ನಾಳೆ ಎಲ್ಲರಿಗೂ ಲೈವ್ ಒಳಗೆ ಯಾವುದಾದ್ರೂ ರೆಸ್ಕ್ಯೂ ಕಾಲ್ ಇದ್ದರೆ ಕರ್ಕೊ ಕರೀನಂತ.
I love you ಮಾಡು.
ಹಾಂ, ರೆಸ್ಕ್ಯೂ ಕಾಲ್ ಇದ್ರೆ ತೋರಿಸ್ತೇವೆ ನಿಮಗೆ. ಜೊತೆಗೆ ನಾಳೆನೂ ಒಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತೀವಿ, ಅಲ್ಲಿ ಲೈವ್ ಬರೋ ಸಾಧ್ಯ ಆದ್ರೆ ಬರ್ಬೇಕು ಅಂದ್ಕೊಂಡೀವಿ, ಲೈವಿಗೆ ಬರ್ತೇವೆ.
ಹ್ಞೂ,
ಎಲ್ಲರದು ಊಟ ಆತು ರಮ್ಯಾ, ನಿಮ್ಮದು ಊಟ ಆಯ್ತಾ ಫ್ಯಾನ್ ಅಂತ ಎಲ್ಲ ಕೇಳಿದಾರ ನೋಡಿ.
ಅಕ್ಕ.
ಎಲ್ಲರದು ಊಟ ಆಯಿತು, First class.
ಅಕ್ಕ.
ಇನ್ನೊಬ್ಬರು ಯಾರೋ ಜಾಯಿನ್ ಆಗ್ಯಾರ, ಇಬ್ಬರು.
ಅಗೆ.
Yang.
ಏನರ ಇದ್ರೆ ಹೇಳ್ರಿ, ಯಾವ ಥರ ಲಾಗ್ ಮಾಡ್ಬೇಕಂತನೂ ಹೇಳ್ರಿ. ನಿಮ್ಮ ಸಪೋರ್ಟಿಂದನೇ ನಾವು ಬೆಳೆಯೋದು.
Ya.
ಆಲ್ರೆಡಿ ಒಂದು ಸಾವಿರದ ಮುನ್ನೂರ ಅರವತ್ತೆರಡು Subscriber ಆಗ್ಯ ಸಬ್ಸ್ಕ್ರೈಬರ್ ಆಗ್ಯಾರ.
Yama.
ಸೊ ಅದು ಒಂದು ಖುಷಿ ಒಂದು ಕಡೆ, ಹೌದಿಲ್ರಿ?
ಹ್ಞೂ.
Akaba.
Abu ಇಲ್ಲ ಅದರಾಗ ಅದಾವ ನೋಡಪ್ಪಾಜಿ, ಅದಾವು.
Ya. Bekama.
ಏನಮ್ಮ?
Ina.
ಹ್ಞೂ
ನೆಕ್ಸ್ಟ್ ಮಾಡೋಣ.
ಹ್ಞೂ
Ya.
ಹ್ಞೂ ನಮ್ಮ ಮಾನು ಮಾಡೋದು ನೋಡ್ರಿ. ಹಾಂ ರೀ, ಮಾನು ಮಾತಾಡ್ಸ್ರಿ. ನಾನು
ನಾನು ನಮಸ್ತೆ ಎಲ್ಲರಿಗೂ, ನಮಸ್ತೆ ಅನ್ನ.
Utina. Ya suti.
ನೀರು ಕುಡಿದ್ರಿ ಕೇಳಿ ಎಲ್ಲರಿಗೂ. ಊಟ ಮಾಡಿದ್ರಿ?
ಬುಜ್ಜಿ, ನೀ ನೀರು ಕುಡ್ದಿ? ನೀರು ಕುಡ್ದಿ ಯಾವಾಗ?
ಯ-
Bayi
ಬ್ಯಾರೆ ದಿವಸ ನೋಡ್ರಿ, ಒಂದು ಡೈಲಾಗ್ ನೋಡ್ರಿ.
ಬೇರೆ ದಿವ್ಸ ಯಾವಾಗ ಕುಡಿದಿ?
ಬ್ಯಾರೆ ದಿವಸ ಅಬು ಕುಡ್ದಾನಂತೀವ. ಮೂರು ಜನ ಜಾಯ್ನ್ ಆದ್ರು.
ಹ್ಞೂ ಹ್ಞೂ.
ಹ್ಞೂ
Mm.
ಯಾರದಿರಿ?
ಹ್ಞೂ ಏನಾದರೂ ನೀವು ಮೆಸೇಜ್ ಮಾಡಿದ್ರೆ ನಾವು ಹೇಳಿ ಹೊಳ್ಳಿ ರಿಪ್ಲೈ ಮಾಡೋಕ್ಕಾಗ್ತತಿ, ಉತ್ತರ ಕೊಡೋಕ್ಕಾಗತ್ತೆ. ಇಲ್ಲಾಂದ್ರೆ ನಾವು ಹಿಂಗೆ ಸುಮ್ಮ ಕುಂದ್ರದಾಕತ್ತೆ, ನೀವು ಹಂಗೆ ಸುಮ್ಮ ನೋಡೋದಾಕತ್ತೆ ನಮ್ಮನ್ನು.
ಹ್ಞೂ.
ಸೊ ಏನಾರ ಒಂದು ಸ್ವಲ್ಪ ಹೇಳಿದ್ರೆ, ಏನಾರ ಮೆಸೇಜ್ ಹಾಕಿದ್ರೆ ನಾವು ಮಾತಾಡ್ತೀವಿ, ನಾವು ಶೇರ್ ಮಾಡ್ತೀವಿ.
Ah.
ಒಂದು ಹಾಡು ಹಾಡು ಬುಜ್ಜ,
Ah.
ಜೋರು ಹಾಡು.
ಮತ್ತು ಮತ್ತು ಬೇರೆ ಹಾಡು ಹಾಡಪ್ಪಾಜಿ, ಬೇರೆ ಹಾಡು ಹೇಳು.
Ah. Ah.
ಮತ್ತು ಮತ್ತು ಮತ್ತೆ ಬೇರೆ ಹಾಡು.
Ah. Ah.
ಹ್ಞೂ.
Ah.
ಮತ್ತೆ ಬೇರೆ ಹಾಡು ಹೇಳು.
Ah.
ಹಾಂ.
Ah.
ಆ ಆ.
ಮುಕ್ಕೋಲಿ ಎಲ್ಲರೂ.
ಏ, ಇನ್ನೊಂದು ಮೆಸೇಜ್ ಬಂದೈತೆ ನೋಡ್ರಿ. Do more family vlogs sis and bro, we like your family vlogs. Thank you so much Ramya, thank you, thank you so much. ಹಿಂಗೆ ಸಪೋರ್ಟ್, ನೀವು ಸಪೋರ್ಟ್ ಮಾಡ್ಕೊತಿದ್ರೆ ನಾವು ಇದೇ ರೀತಿನೇ ಅಂದರೆ ಫ್ಯಾಮಿಲಿ ವ್ಲಾಗ್ಸ್ ಮಾಡ್ಕೋತ ಹೋಗ್ತೇವೆ. Thank you so much ಅಲ್ರಿ.
Num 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 num
ಹಾಂ,
Thank you ಹೇಳಿ, thank you, thank you Ramya ಅಕ್ಕ ಅನ್ನು.
num. Tatum namaka.
ನಮ್ಮಕ್ಕ.
Maka bye. Tawaka.
ಹ್ಞೂ,
Eka.
Okay, good night all. ಎಲ್ಲರಿಗೂ ಗುಡ್ ನೈಟ್. ಮತ್ತು ನೆಕ್ಸ್ಟ್ ಲೈವ್ ಒಳಗೆ ಏನಾದರೂ ಒಂದು ಸರ್ಪ್ರೈಸ್ ತೋರಿಸ್ತೇವೆ ನಿಮಗೆ. ಓಕೆ, ಸರಿ, ಬಾಯ್ ಹೇಳ್ರಿ.
ಎಲ್ರಿಗೂ ಗುಡ್ ನೈಟ್, ಶುಭರಾತ್ರಿ.
Tuba.
ಹ್ಞೂ, ನೀ ತಿನ್ನಪ್ಪ,
To. Tuma.
ನೀ ತಿನ್ನಪ್ಪಾಜಿ.
Tuma. Tuma.